ಎಲ್ಲಿ ನೋಡಿದ್ರೂ ದರ್ಶನ್ದೇ ಹವಾ. ಆ, ಮಿಂಚುತ್ತಿದ್ದಾರೆ darshan, darshan, darshan. ಭರ್ಜರಿ ಆ್ಯಕ್ಷನ್ ಹಿನ್ನೆಲೆಯಲ್ಲಿ ಡೆವಿಲ್ ಸಿನಿಮಾದ ಟೀಸರ್ ಸೆರೆಗಮ ಕನ್ನಡ ಯೂಟ್ಯೂಬ್ ಚಾನಲ್ನಲ್ಲಿ ಬಿಡುಗಡೆಯಾಗಿದ್ದು, ಬಿಡುಗಡೆಯಾದ ಆರು ಗಂಟೆಗಳಲ್ಲಿ ಹದಿನೆಂಟು ಲಕ್ಷಕ್ಕೂ ಅಧಿಕ ವೀಕ್ಷಣೆ ದಾಖಲಿಸಿದ ನಂಬರ್ ಒನ್ ಟ್ರೆಂಡ್ನಲ್ಲಿದೆ. darshan ಹುಟ್ಟುಹಬ್ಬಕ್ಕೆ ಅವರು ನಟಿಸಿರುವ ಡೆವಿಲ್ ಸಿನಿಮಾದ ಟೀಸರ್ ಬಿಡುಗಡೆಯಾಗಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪದಲ್ಲಿ ಜೈಲು ಸೇರಿದ್ದ darshan ಆ ಬಳಿಕ ಸಿನಿಮಾ ಚಟುವಟಿಕೆಯಲ್ಲಿ ಅಷ್ಟಾಗಿ ಕಾಣಿಸಿಕೊಂಡಿರಲಿಲ್ಲ ಅಂತಲೇ ಹೇಳ್ಬೋದು. ಆ, ಅನಾರೋಗ್ಯದ ಕಾರಣ ನೀಡಿ ಅಭಿಮಾನಿಗಳ ಜೊತೆ ಜನ್ಮದಿನ ಆಚರಣೆಯಲ್ಲೂ ಭಾಗವಹಿಸಿರಲಿಲ್ಲ. ಆ ಆ, ಆ ಖಾಲಿತ ತುಂಬುವಂತೆ ಇದೀಗ ಭರ್ಜರಿ ಆ್ಯಕ್ಷನ್ ಹಿನ್ನಡೆಯಲ್ಲಿ ಡೆವಿಲ್ ಸಿನಿಮಾ ಟೀಸರ್ ಕನ್ನಡ ಯೂಟ್ಯೂಬ್ನ ಯೂಟ್ಯೂಬ್ನಲ್ಲಿ ಬಿಡುಗಡೆಯಾಗಿದ್ದು, ಬಿಡುಗಡೆಯಾದ ಆರು ಗಂಟೆಗಳಲ್ಲಿ ಹದಿನೆಂಟು ಲಕ್ಷಕ್ಕೂ ಹೆಚ್ಚು ವೀಕ್ಷಣೆಯನ್ನು ಪಡೆದುಕೊಂಡಿದೆ. ಆ, ಪಬ್ನ ಕಲರ್ಫುಲ್ ಬ್ರ್ಯಾಕ್ ಬ್ಯಾಕ್ಗ್ರೌಂಡು, ಡ್ಯಾನ್ಸರ್ಸ್ ಮುತ್ ಮತ್ತಿನ ಜಗತ್ತಿನ ಹಿನ್ನೆಲೆಯಲ್ಲಿ ಮೂಡಿಬಂದ ಟೀಸರ್ ಯಶ್ ನಟನೆಯ ಟಾಕ್ಸಿಕ್ ಟೀಸರನ್ನು ಹೋಲುತ್ತದೆ ಎಂಬ ಚರ್ಚೆ ಶುರುವಾಗಿದೆ ಅಂತಲೇ ಹೇಳ್ಬೋದು. ಆ, ಆದರೆ darshan ಅಭಿಮಾನಿಗಳು ಇದು ಟಾಕ್ಸಿಕ್ಗೆ ಹಾಕಿರುವ ಚಾಲೆಂಜ್ ಎಂದು ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಓಕೆ ಗೈಸ್, ಎಲ್ಲಿ ನೋಡಿದರೂ darshan ಅವರ ಹವಾ ಅಂತ ಹೇಳ್ತಾ ಮುಂದೆ ಸಿಗೋಣ. ಅಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅಂತ ಹೇಳ್ತಾ.